ಸ್ನೇಹಿತರೆ ಹಾಗೂ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ದ್ವಿತೀಯ ಸೆಮಿಸ್ಟರ್ನ ಗಣಿತದ ಅಧ್ಯಾಯವಾದ ಸುತ್ತಳತೆ ಮತ್ತು ವಿಸ್ತೀರ್ಣ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಹನ್ನೊಂದು ಪಾಯಿಂಟ್ ಎರಡರಲ್ಲಿ ಬರತಕ್ಕಂಥ ಎಲ್ಲ ಲೆಕ್ಕಗಳನ್ನು ಇವತ್ತಿನ ತರಗತಿಯಲ್ಲಿ ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಅಭ್ಯಾಸ ಹನ್ನೊಂದು ಪಾಯಿಂಟ್ ಎರಡರಲ್ಲಿ ಬರ್ತಕ್ಕಂಥ ಲೆಕ್ಕಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಭ್ಯಾಸ ಹನ್ನೊಂದು ಪಾಯಿಂಟ್ ಎರಡು, ಅದರಲ್ಲಿ ಮೊದಲನೇ ಪ್ರಶ್ನೆ, ಮುಂದಿನ ಪ್ರತಿಯೊಂದು ಸಮಾಂತರ ಚತುರ್ಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಇಲ್ಲಿ ಮೊದಲನೇ ಚಿತ್ರವನ್ನು ನೋಡ್ರಿ. ಮೊದಲನೇ ಚಿತ್ರದಲ್ಲಿ ಇಲ್ಲಿ ಉದ್ದ ಏಳು ಸೆಂಟಿಮೀಟ್ರ್ ಕೊಡಲಾಗಿದೆ. ಉದ್ದ ಅಂದ್ರೆ ಬಿ ಕೊಟ್ಟಿದ್ದಾರೆ. ಆಮೇಲೆ ಎತ್ತರವನ್ನು ಕೊಟ್ಟಿದ್ದಾರೆ. ಎತ್ತರ ನಾಲ್ಕು ಸೆಂಟಿಮೀಟ್ರ್ ಅದ. ಅಂದ್ರೆ ಪಾದ ಮತ್ತು ಎತ್ತರ ಕೊಟ್ಟಿದ್ದಾರೆ. ಚತುರ್ ಸಮಾನ ಚತುರ್ಭುಜ ವಿಸ್ತೀರ್ಣವನ್ನು ಕಂಡುಹಿಡಿಯಬೇಕು. ನೋಡ್ರಿ, ಸಮಾನ ಚತುರ್ಭುಜದ ಪಾದ ಬಿ is equal to ಏಳು ಸೆಂಟಿಮೀಟ್ರ್ ಅದ. ಆಮೇಲೆ ಎತ್ತರ ನಾಲ್ಕು ಸೆಂಟಿಮೀಟ್ರ್ ಅದ. ಇನ್ನು ಸಮಾನ ಚತುರ್ಭುಜ ವಿಸ್ತೀರ್ಣ ಕಂಡು ಸೂತ್ರ ಪಾದ ಇಂಟು ಎತ್ತರ ಬಿ ಎಚ್ ಆಗ್ತದೆ. ಸೂತ್ರ ಏನಾಗ್ತದೆ? ಪಾದ ಇಂಟು ಎತ್ತರ. ಪಾದ ಏಳದ, ಎತ್ತರ ನಾಲ್ಕದ, ಏಳು ಇಂಟು ನಾಲ್ಕು ಇಪ್ಪತ್ತೆಂಟು ಆಗ್ತದೆ. ಏಳು ನಾಲ್ಕಲೆ ಇಪ್ಪತ್ತೆಂಟು ಸೆಂಟಿಮೀಟರ್ ಸ್ಕ್ವೇರ್ ಸಮಾನ ಚತುರ್ಭುಜ ವಿಸ್ತೀರ್ಣ ಆಗ್ತದೆ. ಇನ್ನು ಅದೇ ರೀತಿಯಾಗಿ ಇಲ್ಲಿಯೂ ಸಹ ಪಾದವನ್ನು ಕೊಡಲಾಗಿದೆ. ಸಮಾನ ಚತುರ್ಭುಜದ ಪಾದ ಕೊಟ್ಟಿದ್ದಾರೆ, ಎತ್ತರವನ್ನು ಕೊಡಲಾಗಿದೆ. ಪಾದ ಐದು ಸೆಂಟಿಮೀಟ್ರದ, ಎತ್ತರ ಮೂರು ಸೆಂಟಿಮೀಟ್ರ್ ಅದ. ಪಾದ ಕೊಟ್ಟಾಗ ಮತ್ತು ಎತ್ತರ ಕೊಟ್ಟಾಗ ಸಮಾನ ಚತುರ್ಭುಜ ವಿಸ್ತೀರ್ಣವನ್ನು ಕಂಡುಹಿಡಿಬೋದು. ಸಮಾನ ಚತುರ್ಭುಜ ವಿಸ್ತೀರ್ಣ ಈಕ್ವಲ್ ಟು ಪಾದ ಇಂಟು ಎತ್ತರ ಬಿ ಎಚ್ ಆಗ್ತದೆ. ಪಾದ ಐದು, ಐದು ಮೂರಲೆ ಹದಿನೈದು ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಮುಂದಿನ ಚಿತ್ರವನ್ನು ನೋಡೋಣ. ಮುಂದಿನ ಚಿತ್ರದಲ್ಲಿ ಸಿ ಚಿತ್ರದಲ್ಲಿ ಪಾದ ಬಿ ಎರಡು ಪಾಯಿಂಟ್ ಐದು ಸೆಂಟಿಮೀಟರ್ ಅದ, ಎತ್ತರ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಅದ. ಇಲ್ಲಿ ಪಾದ ಕೊಡಲಾಗ್ಯದ, ಆಮೇಲೆ ಎತ್ತರಗಳನ್ನು ಕೊಡಲಾಗ್ಯದ. ಸಮಾನ ಚತುರ್ಭುಜ ವಿಸ್ತೀರ್ಣ ಕಂಡುಹಿಡಬೇಕು. ಸಮಾನ ಚತುರ್ಭುಜ ವಿಸ್ತೀರ್ಣ ಪಾದ ಇಂಟು ಎತ್ತರ. ಈಗ ಎರಡು ಪಾಯಿಂಟ್ ಐದು ಇಂಟು ಮೂರು ಪಾಯಿಂಟ್ ಐದು, ಎರಡು ಪಾಯಿಂಟ್ ಐದಕ್ಕೆ ಮೂರು ಪಾಯಿಂಟ್ ಐದು ಇಂಟು ಮಾಡಿದಾಗ ಎಂಟು ಪಾಯಿಂಟ್ ಏಳು ಐದು ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಎಂಟು ಪಾಯಿಂಟ್ ಏಳು ಐದು ಸೆಂಟಿಮೀಟರ್ ಸ್ಕ್ವೇರ್. ಇನ್ನು ಡಿ ಚಿತ್ರ ನಾಲ್ಕು ಪಾಯಿಂಟ್ ಐದು ಸೆಂಟಿಮೀಟ್ರ್ ಪಾದವನ್ನು ಕೊಡಲಾಗ್ಯದ. ಪಾದ ನಾಲ್ಕು ಪಾಯಿಂಟ್ ಐದು ಸೆಂಟಿಮೀಟ್ರ್ ಅದ. ಆಮೇಲೆ ಇಲ್ಲಿ ಎತ್ತರ ಎತ್ತರ ಎಷ್ಟದ? ಎತ್ತರ ಐದು ಸೆಂಟಿಮೀಟ್ರ್ ಅದ. ಎತ್ತರ ಎಷ್ಟದ? ಐದು ಸೆಂಟಿಮೀಟ್ರ್ ಅದ.
ಪಾದ ನಾಲ್ಕು ಪಾಯಿಂಟ್ ಎಂಟು ಸೆಂಟಿಮೀಟ್ರು, ಎತ್ತರ ಐದು ಸೆಂಟಿಮೀಟರ್ ಸಮಾನ ಚತುರ್ಭುಜ ವಿಸ್ತೀರ್ಣ ಕಂಡುಹಿಡಬೇಕು. ಆಗ ಪಾದ ಇಂಟು ಎತ್ತರ ಮಾಡಬೇಕು. ಆಗ ನಾಲ್ಕು ಪಾಯಿಂಟ್ ಎಂಟು ಸೆಂಟಿಮೀಟರ್ ಇಂಟು ಐದು ಮಾಡಿದಾಗ ಇಪ್ಪತ್ನಾಲ್ಕು ಬರ್ತದೆ. ನಾಲ್ಕು ಪಾಯಿಂಟ್ ಎಂಟು ಇಂಟು ಐದು ಮಾಡಿದಾಗ ಎಷ್ಟು ಬರ್ತದೆ? ಇಪ್ಪತ್ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಇನ್ನು ಈ ಚಿತ್ರದಲ್ಲಿ ನೋಡಿದಾಗ ಈ ಚಿತ್ರದಲ್ಲಿ ಎತ್ತರನ ನಾಲ್ಕು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್ ಕೊಡಿದರು, ಪಾದನ ಎರಡು ಸೆಂಟಿಮೀಟರ್ ಕೊಡಿದರು. ಆಗ ಪಾದ ಇಂಟು ಎತ್ತರ ಮಾಡಬೇಕು. ಆಗ ಪಾದ ನಾಲ್ಕು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್, ಎತ್ತರ ಎರಡು ಸೆಂಟಿಮೀಟರ್, ಸಮಾನ ಚತುರ್ಭುಜ ವಿಸ್ತೀರ್ಣ ಈಕ್ವಲ್ ಟು ಪಾದ ಇಂಟು ಎತ್ತರ ಬಿ ಇಂಟು ಎಚ್. ಆಗ ಪಾದ ನಾಲ್ಕು ಪಾಯಿಂಟ್ ನಾಲ್ಕು ಇಂಟು ಎರಡು ಗುಣಾಕಾರ ಮಾಡಿದಾಗ ಎಂಟು ಪಾಯಿಂಟ್ ಎಂಟು ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಎಂಟು ಪಾಯಿಂಟ್ ಎಂಟು ಸೆಂಟಿಮೀಟರ್ ಸ್ಕ್ವೇರ್. ಎರಡನೇ ಪ್ರಶ್ನೆ, ಪ್ರತಿಯೊಂದು ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಪ್ರತಿಯೊಂದು ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಇಲ್ಲಿ ತ್ರಿಭುಜ ಕೊಟ್ಟಿದ್ದಾರೆ ನೋಡಿ. ತ್ರಿಭುಜದ ಪಾದ ಕೊಟ್ಟಾಗ ಮತ್ತು ಎತ್ತರವನ್ನು ಕೊಟ್ಟಾಗ ವಿಸ್ತೀರ್ಣವನ್ನು ಕಂಡುಹಿಡಿಯಬಹುದು. ತ್ರಿಭುಜದ ಪಾದ ನಾಲ್ಕು ಸೆಂಟಿಮೀಟರ್ದ, ಎತ್ತರ ಮೂರು ಸೆಂಟಿಮೀಟರ್ದ. ತ್ರಿಭುಜದ ವಿಸ್ತೀರ್ಣವನ್ನು ಕಂಡು ಸೂತ್ರ ಒನ್ ಅಪಾನ್ ಟು ಪಾದ ಇಂಟು ಎತ್ತರ ಮಾಡಬೇಕು. ಒನ್ ಅಪಾನ್ ಟು ಪಾದ ಇಂಟು ಎತ್ತರ ಮಾಡಿದಾಗ ಇಲ್ಲಿ ಒನ್ ಅಪಾನ್ ಟು ಪಾದ ನಾಲ್ಕು ಎತ್ತರ ಮೂರದ, ಆಗ ಎರಡು ಒಂದಲೇ ಎರಡು ಎರಡಲೇ ನಾಲ್ಕು ಆಗ್ತದೆ, ಎರಡು ಮೂರಲೇ ಆರು ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಅದೇ ರೀತಿಯಾಗಿ ಬಿ ಕ್ವಶನ್ನು, ಇಲ್ಲಿ ಬಿ ಕ್ವಶನ್ದಲ್ಲಿ ನೋಡ್ರಿ ಎತ್ತರನ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಅದ, ಮೂರು ಪಾಯಿಂಟ್ ಎರಡು ಸೆಂಟಿಮೀಟರ್ ಅದ, ಪಾದನ ಏನದ ಐದು ಸೆಂಟಿಮೀಟರ್ ಅದ. ಹಂಗಾರೆ ಇಲ್ಲಿ ಪಾದ ಐದು ಸೆಂಟಿಮೀಟ್ರು, ಎತ್ತರ ಮೂರು ಪಾಯಿಂಟ್ ಎರಡು ಸೆಂಟಿಮೀಟರ್ ಅದ. ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ತ್ರಿಭುಜದ ವಿಸ್ತೀರ್ಣ equal to one upon two ಪಾದ ಇಂಟು ಎತ್ತರ. ಒನ್ ಅಪಾನ್ ಟು ಪಾದ ಇಂಟು ಎತ್ತರ ಅಂದ್ರೆ ಐದು ಇಂಟು ಮೂರು ಪಾಯಿಂಟ್ ಎರಡು ಮೂರು. ನಂತರ ಈ ಕಟ್ತೊಡೋಣ ಎರಡು ಒಂದೇ ಎರಡು ಒಂದಲೇ ಎರಡು ಪಾಯಿಂಟ್ ಒಂದು ಇತ್ತು, ಹನ್ನೆರಡು ಹತ್ತು ಎರಡು ಆರು ಹನ್ನೆರಡು, one point six one point six into five ಮಾಡಿದಾಗ ಎಂಟು ಸೆಂಟಿಮೀಟ್ರ್ ಬರ್ತದೆ. ಇನ್ನು ನೆಕ್ಸ್ಟು ಲಂಬಕೋನ ತ್ರಿಭುಜ ಕೊಟ್ಟಿದ್ದಾರೆ. ಲಂಬಕೋನ ತ್ರಿಭುಜದಲ್ಲಿ ಪಾದ ಎಷ್ಟದ? ಮೂರು ಸೆಂಟಿಮೀಟ್ರ್ ಅದ, ಎತ್ತರ ನಾಲ್ಕು ಸೆಂಟಿಮೀಟ್ರ್ ಅದ. ಇಲ್ಲಿ ತ್ರಿಭುಜ ವಿಸ್ತೀರ್ಣವನ್ನು ತ್ರಿಭುಜ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾದ್ರೆ ಒನ್ ಅಪಾನ್ ಟು ಪಾದ ಇಂಟು ಎತ್ತರ. ತ್ರಿಭುಜದ ವಿಸ್ತೀರ್ಣ equal to one upon two ಪಾದ ಇಂಟು ಎತ್ತರ. ಅವಾಗ ಬಿ ಎಚ್ ಮಾಡಿದಾಗ ಒನ್ ಅಪಾನ್ ಟು ಬಿ ಅಂದರೆ ಮೂರು, ಎತ್ತರ ನಾಲ್ಕದ, ಎರಡು ಒಂದು ಎರಡು ಎರಡು ನಾಲ್ಕು ಅಂದಾಗ ಮೂರಲ್ಲಿ ಆರು ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ಡಿ ಚಿತ್ರದಲ್ಲಿ ಇಲ್ಲೂ ಸಹ ಪಾದ ಮೂರು ಸೆಂಟಿಮೀಟರ್ದ, ಎತ್ತರ ಎರಡು ಸೆಂಟಿಮೀಟರ್ದ. ಪಾದ ಬಿ ಮೂರು ಸೆಂಟಿಮೀಟರ್, ಎತ್ತರ ಎಚ್ ಎರಡು ಸೆಂಟಿಮೀಟರ್ದ. ತ್ರಿಭುಜ ವಿಸ್ತೀರ್ಣ equal to one upon two ಪಾದ ಇಂಟು ಎತ್ತರ, one upon two B into H B H ಆಗ್ತದೆ. ಆಗ ಒನ್ ಅಪಾನ್ ಟು ಮೂರು ಇಂಟು ಎರಡು, ಆಗ ಎರಡು ಎರಡು ಕ್ಯಾನ್ಸಲ್ ಆಗಿ ಮೂರು ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ತ್ರಿಭುಜ ವಿಸ್ತೀರ್ಣ ಮೂರು ಸೆಂಟಿಮೀಟರ್ ಸ್ಕ್ವೇರ್.
ಮೂರನೇ ಪ್ರಶ್ನೆ, ಬಿಟ್ಟು ಹೋಗಿರುವ ಬೆಲೆಗಳನ್ನು ಕಂಡುಹಿಡಿಯಿರಿ. ಬಿಟ್ಟು ಹೋಗಿರುವ ಬೆಲೆಗಳನ್ನು ಕಂಡುಹಿಡಿಯಿರಿ. ಈಗ ಪಾದಗಳನ್ನು ಕೊಡಲಾಗ್ಯದ, ಎತ್ತರವನ್ನು ಕಂಡುಹಿಡಬೇಕು. ಇಲ್ಲಿ ಈ ರೀತಿ ಕೊಟ್ಟಂಥ ಅಂಶಗಳು ಇಲ್ಲಿ ಕಂಡುಹಿಡಿಯಲಾಗ್ಯದ, ಎಲ್ಲ ತುಂಬಬೇಕು. ಇಲ್ಲಿ ಇವು ಆನ್ಸರ್ಗಳನ್ನು ತುಂಬಬೇಕು. ಇಲ್ಲಿ ಪಾದ ಕೊಟ್ಟಿದ್ದರು, ಸಮಾಂತರ ವಿಸ್ತೀರ್ಣ ಕೊಟ್ಟಿದ್ದರು, ಎತ್ತರವನ್ನು ಕಂಡುಹಿಡಿಬೇಕು. ನಂತರದ ಎರಡನೇ ಚಿತ್ರದಲ್ಲಿ ಎತ್ತರ ಕೊಟ್ಟಿದ್ದರು, ಸಮಾಂತರ ವಿಸ್ತೀರ್ಣ ಕೊಟ್ಟಿದ್ದರು, ಪಾದ ಕಂಡುಹಿಡಬೇಕು. ಈ ರೀತಿ ಕ್ವಶನ್ ಅದಾವು. ಇವೆಲ್ಲವುಗಳನ್ನು ಇಲ್ಲಿ ಬಿಡಿಸಲಾಗಿದೆ ಕೆಳಭಾಗದಲ್ಲಿ ನೋಡ್ರಿ. ಮೊದಲನೇದು ಪಾದ ಇಪ್ಪತ್ತು ಸೆಂಟಿಮೀಟ್ರದ ವಿಸ್ತೀರ್ಣ ಎ is equal to ಎರಡು ನಲವತ್ತು ಸೆಂಟಿಮೀಟರ್ ಸ್ಕ್ವೇರ್ ಅದ, ಎತ್ತರವನ್ನು ಕಂಡುಹಿಡಬೇಕು. ಸಮಾನ ಚತುರ್ಭುಜ ವಿಸ್ತೀರ್ಣ is equal to ಪಾದ ಇಂಟು ಎತ್ತರ ಆಗ್ತದೆ. ಅವಾಗ ಎರಡು ನೂರ ನಲವತ್ತಾರು ವಿಸ್ತೀರ್ಣ ಆದರೆ ಎರಡು ನೂರ ನಲವತ್ತಾರು is equal to ಎರಡು ಇಂಟು ಎತ್ತರ ಆಗ್ತದೆ. ಎರಡು ಈ ಕಡೆ ಬಂದಾಗ ಡಿವೈಡ್ ಬೈ ಆಗ್ತದೆ. ಅವಾಗ ಎರಡು ನೂರ ನಲವತ್ತಾರು ಡಿವೈಡ್ ಬೈ ಇಪ್ಪತ್ತದ, ಇದು ಎರಡಲ್ಲ ಇಪ್ಪತ್ತದ. ಅವಾಗ ಇಪ್ಪತ್ತು ಡಿವೈಡ್ ಬೈ ಆಗ್ತದೆ. ಅವಾಗ ಇಪ್ಪತ್ತು ಡಿವೈಡ್ ಬೈ ಹಿಡಿದಾಗ ಇದು ಕಟ್ತಾ ಹೊಡೆದಾಗ ಹನ್ನೆರಡು ಪಾಯಿಂಟ್ ಮೂರು ಸೆಂಟಿಮೀಟರ್ ಆಗ್ತದೆ. ಎತ್ತರ ಹನ್ನೆರಡು ಪಾಯಿಂಟ್ ಮೂರು ಸೆಂಟಿಮೀಟರ್. ಇನ್ನು ಎತ್ತರ ಎಚ್ is equal to ಹದಿನೈದು ಸೆಂಟಿಮೀಟರ್, ವಿಸ್ತೀರ್ಣ ಎ is equal to ಒಂದೂರ ಐವತ್ನಾಲ್ಕು ಪಾಯಿಂಟ್ ಐದು ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಪಾದವನ್ನು ಕಂಡುಹಿಡಬೇಕು. ನಂತರ ಸಮಾನ ಚತುರ್ಭುಜ ವಿಸ್ತೀರ್ಣ is equal to ಪಾದ ಇಂಟು ಎತ್ತರ ಮಾಡಬೇಕು. ಅವಾಗ ಒಂದೂರ ಐವತ್ನಾಲ್ಕು ಪಾಯಿಂಟ್ ಐದು is equal to B into H ಮಾಡಬೇಕು. ಬಿ is equal to ಒಂದೂರ ಐವತ್ನಾಲ್ಕು ಪಾಯಿಂಟ್ ಐದು ಡಿವೈಡ್ ಬೈ ಹದಿನೈದು ಆಗ್ತದೆ. ಎಚ್ is equal to ಹದಿನೈದು ಇಂಟು ಒಂದೂರ ಐವತ್ನಾಲ್ಕು ಪಾಯಿಂಟ್ ಐದು ಮಾಡಿ ಕಟ್ತಾ ಹೊಡೆದಾಗ ಹತ್ತು ಹತ್ತು ಪಾಯಿಂಟ್ ಮೂರು ಸೆಂಟಿಮೀಟ್ರ್ ಬರ್ತದೆ. ಎತ್ತರ ಹತ್ತು ಪಾಯಿಂಟ್ ಮೂರು ಸೆಂಟಿಮೀಟ್ರ್. ಇನ್ನು ಎತ್ತರ ಎಚ್ is equal to ಎಂಟು ಪಾಯಿಂಟ್ ನಾಲ್ಕು ಸೆಂಟಿಮೀಟ್ರದ ವಿಸ್ತೀರ್ಣ ಎ is equal to ನಲವತ್ತೆಂಟು ಪಾಯಿಂಟ್ ಏಳು ಎರಡು ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಪಾದ ಕಂಡುಹಿಡಬೇಕು. ಸಮಾನ ಚತುರ್ಭುಜ ವಿಸ್ತೀರ್ಣ is equal to ಪಾದ ಇಂಟು ಎತ್ತರ ಆಗ್ತದೆ. ಆಗ ನಲವತ್ತೆಂಟು ಪಾಯಿಂಟ್ ಏಳು ಎರಡು is equal to B into ಎಂಬತ್ತೆಂಟು ಪಾಯಿಂಟ್ ನಾಲ್ಕು ಆಗ್ತದೆ. ಈಗ ಪಾದ ಕಂಡುಹಿಡಬೇಕು. ಬಿ is equal to ನಲವತ್ತೆಂಟು ಪಾಯಿಂಟ್ ಎರಡು ಏಳು ಎರಡು ಡಿವೈಡ್ ಬೈ ಎಂಟು ಪಾಯಿಂಟ್ ನಾಲ್ಕು ಆಗ್ತದೆ. ಇದನ್ನು ಸಿಂಪ್ಲಿಫಿಕೇಷನ್ ಮಾಡಿದಾಗ ಐದು ಪಾಯಿಂಟ್ ಎಂಟು ಸೆಂಟಿಮೀಟ್ರ್ ಬರ್ತದೆ. ನಾನು ನೆಕ್ಸ್ಟ್ ಬರ್ತಕ್ಕಂಥದ್ದು ಡಿ ಕ್ವಶನು. ಪಾದ ಬಿ is equal to ಹದಿನೈದು ಪಾಯಿಂಟ್ ಆರು ಸೆಂಟಿಮೀಟ್ರದ ವಿಸ್ತೀರ್ಣ ಎ is equal to ಹದಿನಾರು ಪಾಯಿಂಟ್ ಮೂರು ಎಂಟು ಸೆಂಟಿಮೀಟರ್ ಸ್ಕ್ವೇರ್ದ ಎತ್ತರವನ್ನು ಕಂಡುಹಿಡಬೇಕು. ಸಮಾನ ಚತುರ್ಭುಜ ವಿಸ್ತೀರ್ಣ is equal to ಪಾದ ಇಂಟು ಎತ್ತರ. ಅವಾಗ ಹದಿನಾರು ಪಾಯಿಂಟ್ ಮೂರು ಎಂಟು is equal to ಹದಿನೈದು ಪಾಯಿಂಟ್ ಆರು ಇಂಟು ಎಚ್ ಆಗ್ತದೆ. ಆಗ ಎತ್ತರ is equal to ಹದಿನಾರು ಪಾಯಿಂಟ್ ಮೂರು ಎಂಟು ಡಿವೈಡ್ ಬೈ ಹದಿನೈದು ಪಾಯಿಂಟ್ ಆರು ಮಾಡಿದಾಗ ಎತ್ತರ ಒಂದು ಪಾಯಿಂಟ್ ಜೀರೋ ಐದು ಸೆಂಟಿಮೀಟ್ರ್ ಆಗ್ತದೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಬಿಟ್ಟು ಹೋಗಿರುವ ಬೆಲೆಗಳನ್ನು ಕಂಡುಹಿಡಿಯಿರಿ. ಬಿಟ್ಟು ಹೋಗಿರ್ತಕ್ಕಂಥ ಬೆಲೆಗಳನ್ನು ಕಂಡುಹಿಡಿಯಬೇಕು. ಇಲ್ಲಿಯೂ ಸಹ ಅದೇ ರೀತಿ ಕೊಡಲಾಗಿದೆ. ಅಲ್ಲಿ ಸಮಾನ ಚತುರ್ಭುಜ ಮೇಲೆ ಲೆಕ್ಕಿದ್ರೆ ಇಲ್ಲಿ ತ್ರಿಭುಜ ವಿಸ್ತೀರ್ಣ ಮೇಲೆ ಲೆಕ್ಕದವು. ಇಲ್ಲಿ ಪಾದವನ್ನು ಕೊಟ್ಟಿದ್ದರು, ಎತ್ತರವನ್ನು ಕಂಡುಹಿಡಬೇಕು, ತ್ರಿಭುಜ ವಿಸ್ತೀರ್ಣ ಕೊಟ್ಟಿದ್ದರು. ಬಿ ಲೆಕ್ಕದಲ್ಲಿ ಎತ್ತರ ಕೊಟ್ಟಿದ್ದರು, ವಿಸ್ತೀರ್ಣವನ್ನು ಕೊಟ್ಟಿದ್ದರು, ಪಾದವನ್ನು ಕಂಡುಹಿಡಬೇಕು. ಸಿ ಲೆಕ್ಕದಲ್ಲಿ ಎತ್ತರವನ್ನು ಕಂಡುಹಿಡಬೇಕು. ಹಾಗಾದ್ರೆ ಇಲ್ಲಿ ಎಲ್ಲ ಬಿಡಿಸಿ ಏನು ಮಾಡಿದ್ರೆ ತುಂಬಲಾಗ್ಯದ. ಹಾಗಾದ್ರೆ ಇಲ್ಲಿ ಇವುಗಳನ್ನ ಲೆಕ್ಕ ಒಂದೊಂದಾಗಿ ಬಿಡಿಸೋಣ. ಮೊದಲೇ ಲೆಕ್ಕವನ್ನು ಬಿಡಿಸಿದಾಗ ಏನಾಗ್ತದೆ?
ನೋಡಿರಿ, ಪಾದ ಬಿ is equal to ಹದಿನೈದು ಸೆಂಟಿಮೀಟ್ರ್ ಅದ. ಎತ್ತರ ಕಂಡುಹಿಡಿಬೇಕು. ವಿಸ್ತೀರ್ಣ ಎಂಬತ್ತೇಳು ಸೆಂಟಿಮೀಟರ್ ಸ್ಕ್ವೇರ್ ಅದ. ತ್ರಿಭುಜ ವಿಸ್ತೀರ್ಣ is equal to one upon two ಪಾದ ಇಂಟು ಎತ್ತರ ಆಗ್ತದೆ. ಈಗ ಎಂಬತ್ತೇಳು ವಿಸ್ತೀರ್ಣ ತುಂಬೋಣ, is equal to one upon two ಪಾದ ಹದಿನೈದು ಇಂಟು ಎಚ್ ಆಗ್ತದೆ. ನಂತರ ಈ ಎರಡು ಈ ಕಡೆ ಬಂದಾಗ ಗುಣಾಕಾರ ಆಗ್ತದೆ. ಅವಾಗ ಹದಿನೈದು ಎಚ್ is equal to ಎಂಬತ್ತೇಳು ಇಂಟು ಎರಡು, ಎಚ್ is equal to ಎಂಬತ್ತೇಳು ಇಂಟು ಎರಡು ಡಿವೈಡ್ ಬೈ ಹದಿನೈದು ಆಗ್ತದೆ. ಇದನ್ನೆಲ್ಲ ಕಟ್ತಾ ಹೊಡೆದಾಗ ಎಚ್ is equal to ಹನ್ನೊಂದು ಪಾಯಿಂಟ್ ಆರು ಹನ್ನೊಂದು ಪಾಯಿಂಟ್ ಆರು ಸೆಂಟಿಮೀಟರ್ ಬರ್ತದೆ. ಇನ್ನು ಬಿ ಪ್ರಶ್ನೆಗೆ ಉತ್ತರ, ಬಿ is equal to ಬಿದಲ್ಲಿ ಎತ್ತರವನ್ನು ಕೊಟ್ಟಿದ್ದಾರೆ. ಎತ್ತರ ಮೂವತ್ತೊಂದು ಪಾಯಿಂಟ್ ನಾಲ್ಕು, ವಿಸ್ತೀರ್ಣ ಎ is equal to ಒಂದು ಸಾವಿರದ ಎರಡುನೂರ ಐವತ್ತಾರು ಸೆಂಟಿಮೀಟರ್ ಸ್ಕ್ವೇರ್. ಪಾದ ಬಿಯನ್ನು ಕಂಡುಹಿಡಬೇಕು. ಅವಾಗ ತ್ರಿಭುಜ ವಿಸ್ತೀರ್ಣ is equal to one upon two ಪಾದ ಇಂಟು ಎತ್ತರ ಆಗ್ತದೆ. ಆಗ ಒಂದು ಸಾವಿರದ ಎರಡುನೂರ ಐವತ್ತಾರು is equal to one upon two B into H ಆಗ್ತದೆ. ಅಂದರೆ ಬಿ ಎಚ್ ಅಂದರೆ ಮೂವತ್ತೊಂದು ಪಾಯಿಂಟ್ ನಾಲ್ಕು ಅದ. ನಂತರ ಒಂದು ಸಾವಿರದ ಎರಡುನೂರ ಐವತ್ತಾರು ಇಂಟು ಎರಡು is equal to ಮೂವತ್ತೊಂದು ಪಾಯಿಂಟ್ ನಾಲ್ಕು ಇಂಟು ಎಚ್ ಆಗ್ತದೆ. ಇದು ಎಚ್ ಆಗಬೇಕು, ಇಲ್ಲ ಪಾದ ಆಗಬೇಕು, ಇದು ಬಿ ಆಗಬೇಕು, ಮಿಸ್ಟೇಕ್ ಆಗಿರ್ತಕ್ಕಂಥದ್ದು. ಇದು ಬಿ ಆಗಬೇಕು, ಇದು ಸಹ ಬಿ ಆಗಬೇಕು, ಇದು ಸಹ ಬಿ ಆಗಬೇಕು. ಆಗ ಒಂದು ಸಾವಿರದ ಎರಡುನೂರ ಐವತ್ತಾರು ಇಂಟು ಎರಡು ಡಿವೈಡ್ ಬೈ ಮೂವತ್ತೊಂದು ಪಾಯಿಂಟ್ ನಾಲ್ಕು ಮಾಡೋಣ. ಅವಾಗ ಸಿಂಪ್ಲಿಫಿಕೇಷನ್ ಮಾಡಿದಾಗ ಎಂಬತ್ತು ಸೆಂಟಿಮೀಟ್ರ್ ಬರ್ತದೆ. ಇನ್ನು ಪಾದ ಬಿ is equal to ಇಪ್ಪತ್ತೆರಡು ಸೆಂಟಿಮೀಟ್ರ್ ಕೊಡಲಾಗಿದೆ. ನಂತರ ವಿಸ್ತೀರ್ಣ ಎ is equal to ಒಂದುನೂರ ಎಪ್ಪತ್ತು ಪಾಯಿಂಟ್ ಐದು ಸೆಂಟಿಮೀಟರ್ ಸ್ಕ್ವೇರ್, ಎತ್ತರ ಎಚ್ ಅನ್ನು ಕಂಡುಹಿಡಬೇಕು. ತ್ರಿಭುಜ ವಿಸ್ತೀರ್ಣ is equal to one upon two ಪಾದ ಇಂಟು ಎತ್ತರ. ಆಗ ನೂರ ಎಪ್ಪತ್ತು ಪಾಯಿಂಟ್ ಐದು is equal to one upon two into ಇಪ್ಪತ್ತೆರಡು ಇಂಟು ಎಚ್ ಆಗ್ತದೆ. ನಂತರ ಒಂದುನೂರ ಎಪ್ಪತ್ತು ಪಾಯಿಂಟ್ ಐದು ಇಂಟು ಎರಡು is equal to ಇಪ್ಪತ್ತೆರಡು ಎಚ್ ಆಗ್ತದೆ. ನಂತರ ಎಚ್ is equal to ಒಂದುನೂರ ಎಪ್ಪತ್ತು ಪಾಯಿಂಟ್ ಐದು ಇಂಟು ಎರಡು ಡಿವೈಡ್ ಬೈ ಇಪ್ಪತ್ತೆರಡು. ಇದನ್ನೆಲ್ಲ ಕನ್ ಕರ್ತಾ ಹೊಡೆದು ಸಿಂಪ್ಲಿಫಿಕೇಷನ್ ಮಾಡಿದಾಗ ಎಚ್ is equal to ಹದಿನೈದು ಪಾಯಿಂಟ್ ಐದು ಸೆಂಟಿಮೀಟ್ರ್ ಆಗ್ತದೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಪಿ ಕ್ಯೂ ಆರ್ ಎಸ್ ಒಂದು ಸಮಾಂತರ ಚತುರ್ಭುಜವಾಗಿದೆ. ಕ್ಯೂನಿಂದ ಎಸ್ ಆರ್ಗಿರುವ ಎತ್ತರ ಕ್ಯೂ ಎಮ್ ಮತ್ತು ಕ್ಯೂನಿಂದ ಪಿ ಎಸ್ಗೆ ಇರುವ ಎತ್ತರ ಕ್ಯೂ ಎನ್ ಆಗಿದೆ. ನಂತರ S R is equal to ಹನ್ನೆರಡು centimetre, Q M is equal to ಏಳು ಪಾಯಿಂಟ್ ಆರು ಸೆಂಟಿಮೀಟ್ರ್ ಆದ್ರೆ ಪಿ ಕ್ಯೂ ಆರ್ ಎಸ್ನ ತ್ರಿಭುಜ ಏನದಲ್ಲ ಅದರ ವಿಸ್ತೀರ್ಣವನ್ನು ಕಂಡುಹಿಡಬೇಕು. ಇಲ್ಲಿ ನೋಡ್ರಿ, ಈ ತ್ರಿಭುಜದೊಳಗೆ ಏನು ಕೊಟ್ಟಿದ್ದಾರೆ ಅಂದ್ರೆ ಸಮಾನ ಚತುರ್ಭುಜ ಪಿ ಕ್ಯೂ ಆರ್ ಎಸ್ದ ವಿಸ್ತೀರ್ಣ ಕಂಡುಬೇಕಾದ್ರೆ ಇಲ್ಲಿ ಪಾದ ಎಸ್ ಆರ್ is equal to ಹನ್ನೆರಡು ಸೆಂಟಿಮೀಟ್ರ್ ಕೊಡಲಾಗಿದೆ. ಎತ್ತರ Q M is equal to ಏಳು ಪಾಯಿಂಟ್ ಆರು ಸೆಂಟಿಮೀಟ್ರ್ ಕೊಟ್ಟಿದ್ದಾರೆ. ನಾವು ಸಮಾನ ಚತುರ್ಭುಜ ವಿಸ್ತೀರ್ಣವನ್ನು ಕಂಡುಹಿಡಬೇಕಾದ್ರೆ ಪಾದ ಇಂಟು ಎತ್ತರ ಆಗ್ತದೆ. ಅವಾಗ ಪಾದ ಇಂಟು ಎತ್ತರ ಅಂದ್ರೆ ಹನ್ನೆರಡು ಇಂಟು ಏಳು ಪಾಯಿಂಟ್ ಆರು ಮಾಡಬೇಕು. ಹನ್ನೆರಡು ಇಂಟು ಏಳು ಪಾಯಿಂಟ್ ಆರು ಮಾಡಿದಾಗ ತೊಂಬತ್ತೊಂದು ಪಾಯಿಂಟ್ ಎರಡು ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಎತ್ತರ ತೊಂಬತ್ತೊಂದು ಪಾಯಿಂಟ್ ಎರಡು ಸೆಂಟಿಮೀಟರ್ ಸ್ಕ್ವೇರ್.
ಇನ್ನು P S is equal to ಎಂಟು ಸೆಂಟಿಮೀಟ್ರ್ ಆದಾಗ ಕ್ಯೂ ಎನ್ ಅನ್ನು ಕಂಡುಹಿಡಿಬೇಕು. ಪಾದ ಪಿ ಎಸ್ ಅಂದರೆ ಎಂಟು ಸೆಂಟಿಮೀಟ್ರದ ವಿಸ್ತೀರ್ಣ ಎ is equal to ತೊಂಬತ್ತೊಂದು ಪಾಯಿಂಟ್ ಎರಡು ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಈ ಎತ್ತರವನ್ನು ಕಂಡುಹಿಡಿಬೇಕು. ಸಮಾನ ಚತುರ್ಭುಜ ಸಮಾನ ಚತುರ್ಭುಜ ವಿಸ್ತೀರ್ಣ is equal to ಪಾದ ಇಂಟು ಎತ್ತರ ಆಗ್ತದೆ. ಅವಾಗ ತೊಂಬತ್ತೊಂದು ಪಾಯಿಂಟ್ ಎರಡು is equal to ಎಂಟು ಇಂಟು ಕ್ಯೂ ಎನ್ ಆಗ್ತದೆ. ಕ್ಯೂ ಎನ್ is equal to ತೊಂಬತ್ತೊಂದು ಪಾಯಿಂಟ್ ಎರಡು ಡಿವೈಡ್ ಬೈ ಎಂಟು ಅಂದ್ರೆ ಹನ್ನೊಂದು ಪಾಯಿಂಟ್ ನಾಲ್ಕು ಸೆಂಟಿಮೀಟ್ರ್ ಬರ್ತದೆ. ಆರನೇ ಪ್ರಶ್ನೆ, ಸಮಾಂತರ ಚತುರ್ಭುಜ ಎ ಬಿ ಸಿ ಡಿಯ ಎತ್ತರ ಮತ್ತು ಬಿ ಎಮ್ಗಳು ಕ್ರಮವಾಗಿ ಎ ಬಿ ಮತ್ತು ಎ ಡಿಯ ಬಾಹುಗಳ ಮೇಲಿವೆ. A B is equal to ಮೂವತ್ತೈದು ಸೆಂಟಿಮೀಟರ್ ಮತ್ತು A D is equal to ನಲವತ್ತೊಂಬತ್ತು ಸೆಂಟಿಮೀಟರ್ದ ಸಮಾಂತರ ಚತುರ್ಭುಜ ವಿಸ್ತೀರ್ಣ ಒಂದು ಸಾವಿರದ ನಾಲ್ಕುನೂರ ಎಪ್ಪತ್ತು ಸೆಂಟಿಮೀಟರ್ ಸ್ಕ್ವೇರ್ ಆದರೆ ಬಿ ಎಮ್ ಮತ್ತು ಡಿ ಎಲ್ಗಳ ಉದ್ದವನ್ನು ಕಂಡುಹಿಡಿಬೇಕು. ಇಲ್ಲಿ ಚಿತ್ರಗಳಲ್ಲಿ ನೋಡುವ್ರಿ. ಇಲ್ಲಿ ಪಾದವನ್ನು ಕೊಡಲಾಗಿದೆ ಎ ಬಿ is equal to ಮೂವತ್ತೈದು ಸೆಂಟಿಮೀಟ್ರ್, ವಿಸ್ತೀರ್ಣ ಕೊಟ್ಟಿದ್ದಾರೆ ಎ is equal to ಒಂದು ಸಾವಿರದ ನಾಲ್ಕುನೂರ ಎಪ್ಪತ್ತು ಸೆಂಟಿಮೀಟರ್ ಸ್ಕ್ವೇರ್ ಕೊಟ್ಟಿದ್ದಾರೆ. ಇನ್ನು ಎತ್ತರ ಡಿ ಎಲ್ ಕಂಡುಹಿಡಿಬೇಕು. ಸಮಾಂತರ ಚತುರ್ಭುಜದ ವಿಸ್ತೀರ್ಣ is equal to ಪಾದ ಇಂಟು ಎತ್ತರ ಆಗ್ತದೆ. ವಿಸ್ತೀರ್ಣ ಒಂದು ಸಾವಿರದ ನಾಲ್ಕುನೂರ ಎಪ್ಪತ್ತು is equal to ಮೂವತ್ತೈದು ಇಂಟು ಡಿ ಎಲ್ ಆಗ್ತದೆ. ಡಿ ಎಲ್ is equal to ಒಂದು ಸಾವಿರದ ನಾಲ್ಕುನೂರ ಎಪ್ಪತ್ತು ಡಿವೈಡ್ ಬೈ ಮೂವತ್ತೈದು ಮಾಡಿದಾಗ ನಲವತ್ತೆರಡು ಸೆಂಟಿಮೀಟ್ರ್ ಬರ್ತದೆ. ಇನ್ನು ಪಾದ A B A D is equal to ನಲವತ್ತೊಂಬತ್ತು ಸೆಂಟಿಮೀಟ್ರ್, ವಿಸ್ತೀರ್ಣ ಎ is equal to ಒಂದು ಸಾವಿರದ ನಾಲ್ಕುನೂರ ಎಪ್ಪತ್ತು ಸೆಂಟಿಮೀಟರ್ ಸ್ಕ್ವೇರ್, ಎತ್ತರ ಬಿ ಎಮ್ ಕಂಡುಹಿಡಬೇಕು. ಸಮಾನ ಚತುರ್ಭುಜ ವಿಸ್ತೀರ್ಣ is equal to ಪಾದ ಇಂಟು ಎತ್ತರ ಮಾಡಬೇಕು. ಆಗ ಒಂದು ಸಾವಿರದ ನಾಲ್ಕುನೂರ ಎಪ್ಪತ್ತು is equal to ನಲವತ್ತೊಂಬತ್ತು ಇಂಟು ಬಿ ಎಮ್ ಆಗ್ತದೆ. B M is equal to ಒಂದು ಸಾವಿರದ ನಾಲ್ಕುನೂರ ಎಪ್ಪತ್ತು ಡಿವೈಡ್ ಬೈ ನಲವತ್ತೊಂಬತ್ತು ಆಗ್ತದೆ. ಕಡ್ತಾ ಹೊಡೆದಾಗ ಮೂವತ್ತು ಸೆಂಟಿಮೀಟ್ರ್ ಡಿ ಎಲ್ ಬರ್ತದೆ. ಇನ್ನು ಏಳನೇ ಪ್ರಶ್ನೆ, ತ್ರಿಭುಜ ಎ ಬಿ ಸಿಯು ಎ ಯಲ್ಲಿ ಲಂಬ ಕೋನವನ್ನು ಹೊಂದಿದೆ. ಎ ಡಿಯು ಬಿ ಸಿಗೆ ಲಂಬವಾಗಿದೆ. A B is equal to ಐದು centimetre, B C is equal to ಹದಿಮೂರು ಸೆಂಟಿಮೀಟರ್ ಮತ್ತು A C is equal to ಹನ್ನೆರಡು ಸೆಂಟಿಮೀಟರ್ ಆದರೆ ತ್ರಿಭುಜ ಎ ಬಿ ಸಿಯ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಮತ್ತು ಎ ಡಿಯ ಉದ್ದವನ್ನು ಕಂಡುಹಿಡಿಯಿರಿ ಅಂತದ ಪ್ರಶ್ನೆ. ಇಲ್ಲಿ ನೋಡ್ರಿ, ಪಾದ A B is equal to ಐದು ಸೆಂಟಿಮೀಟರ್ ಕೊಡಲಾಗಿದೆ, ಎತ್ತರ A C is equal to ಹನ್ನೆರಡು ಸೆಂಟಿಮೀಟರ್ ಕೊಡಲಾಗಿದೆ. ತ್ರಿಭುಜ ವಿಸ್ತೀರ್ಣ is equal to one upon two ಪಾದ ಇಂಟು ಎತ್ತರ ಸೂತ್ರದ. ಆಗ ಒನ್ ಅಪಾನ್ ಟು ಪಾದ ಐದು ಅದ, ಎತ್ತರ ಹನ್ನೆರಡು ಅದ. ಇಲ್ಲಿ ಎಲ್ಲ ಕಟ್ತಾ ಹೊಡೆದ ಸಿಂಪ್ಲಿಫಿಕೇಷನ್ ಮಾಡಿದಾಗ ಮೂವತ್ತು ಸೆಂಟಿಮೀಟರ್ ಸ್ಕ್ವೇರ್ ಅದರ ವಿಸ್ತೀರ್ಣ ಸಿಗ್ತದೆ. ಇನ್ನು ಪಾದ B C is equal to ಹದಿಮೂರು ಸೆಂಟಿಮೀಟರ್ ಕೊಡಲಾಗಿದೆ. ವಿಸ್ತೀರ್ಣ ಈಗಾಗಲೇ ನಾವು ಕಂಡುಹಿಡಿದು ಎ is equal to ಮೂವತ್ತು ಸೆಂಟಿಮೀಟರ್ ಸ್ಕ್ವೇರ್, ಎತ್ತರ ಎ ಡಿ ಕಂಡುಹಿಡಬೇಕು. ಒಂದು ತ್ರಿಭುಜದಾಗ ಎರಡು ಎತ್ತರ ತೆಗೆದಾಗ ವಿಸ್ತೀರ್ಣ ಅನ್ಕ ಯಾವಾಗಲೂ ಚೇಂಜ್ ಆಗಲ್ಲ. ಆದ್ದರಿಂದ ತ್ರಿಭುಜ ವಿಸ್ತೀರ್ಣ is equal to one upon two ಪಾದ ಇಂಟು ಎತ್ತರ ಆಗ್ತದೆ. ಆಗ ಮೂವತ್ತು is equal to one upon two into ಹದಿಮೂರು ಇಂಟು ಎ ಡಿ. ನಂತರ ಎರಡನೇ ಈ ಕಡೆ ತೊಗೊಂಬಂದಾಗ ಇಂಟು ಆಗ್ತದೆ. ಅವಾಗ ಮೂವತ್ತು ಇಂಟು ಎರಡು is equal to ಹದಿಮೂರು ಎ ಡಿ ಆಗ್ತದೆ. ನಂತರ ಎ ಡಿ is equal to ಮೂವತ್ತು ಇಂಟು ಎರಡು ಡಿವೈಡ್ ಬೈ ಹದಿಮೂರು ಮಾಡಿದಾಗ ಇದನ್ನೆಲ್ಲ ಸಿಂಪ್ಲಿಫಿಕೇಷನ್ ಮಾಡಿದಾಗ ಎ ಡಿ is equal to ನಾಲ್ಕು ಪಾಯಿಂಟ್ ಆರು ಒಂದು ಸೆಂಟಿಮೀಟ್ರ್ ಆಗ್ತದೆ.
ಎಂಟನೇ ಪ್ರಶ್ನೆ, A B is equal to S C is equal to ಏಳು ಪಾಯಿಂಟ್ ಐದು centimetre, B C is equal to ಒಂಬತ್ತು ಸೆಂಟಿಮೀಟರ್ ಇರುವಂತೆ ತ್ರಿಭುಜ ಎ ಬಿ ಸಿ ಸಮದ್ವಿಬಾಹು ತ್ರಿಭುಜವಾಗಿದೆ. ಎ ಇಂದ ಬಿ ಸಿಗೆ ಎಳೆದ ಎತ್ತರ ಎ ಡಿಯ ಉದ್ದ ಆರು ಸೆಂಟಿಮೀಟರ್ ಆಗಿದೆ. ತ್ರಿಭುಜ ಎ ಬಿ ಸಿಯ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಸಿ ಇಂದ ಎ ಬಿಗೆ ಇರ್ತಕ್ಕಂಥ ಎತ್ತರ ಅಂದ್ರೆ ಸಿ ಎಷ್ಟಾಗ್ತದೆ ಅಂತ ಕೇಳಿದರು. ಈ ರೀತಿ ಚಿತ್ರವನ್ನು ಕೊಡಲಾಗಿದೆ. ಪಾದ B C is equal to ಒಂಬತ್ತು ಸೆಂಟಿಮೀಟರ್ ಆಗ್ತದೆ. ಎತ್ತರ A D is equal to ಆರು ಸೆಂಟಿಮೀಟರ್ ಆಗ್ತದೆ. ತ್ರಿಭುಜ ವಿಸ್ತೀರ್ಣ is equal to one upon two ಪಾದ ಇಂಟು ಎತ್ತರ ಆಗ್ತದೆ. ಇಲ್ಲಿ ಒನ್ ಅಪಾನ್ ಟು ಪಾದ ಒಂಬತ್ತು, ಎತ್ತರ ಆರು ಆಗ್ತದೆ. ಅವಾಗ ಇದನ್ನೆಲ್ಲ ಸಿಂಪ್ಲಿಫಿಕೇಶನ್ ಮಾಡಿದಾಗ ಇಪ್ಪತ್ತೇಳು ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಇನ್ನು ಪಾದ A B is equal to ಏಳು ಪಾಯಿಂಟ್ ಐದು ಸೆಂಟಿಮೀಟರ್, ವಿಸ್ತೀರ್ಣ ಎ is equal to ಇಪ್ಪತ್ತೇಳು ಸೆಂಟಿಮೀಟರ್ ಸ್ಕ್ವೇರ್, ಎತ್ತರ ಸಿ ಇ ಕಂಡುಹಿಡಬೇಕು. ಇನ್ನು ತ್ರಿಭುಜದ ವಿಸ್ತೀರ್ಣ is equal to one upon two ಪಾದ ಇಂಟು ಎತ್ತರ ಮಾಡೋಣ. ಅವಾಗ ಇಪ್ಪತ್ತೇಳು is equal to one upon two into ಏಳು ಪಾಯಿಂಟ್ ಐದು ಇಂಟು ಸಿ ಆಗ್ತದೆ. ಇಪ್ಪತ್ತೇಳು ಇಂಟು ಎರಡು is equal to ಏಳು ಪಾಯಿಂಟ್ ಐದು into C C is equal to ಇಪ್ಪತ್ತೇಳು ಇಂಟು ಎರಡು ಎರಡು ಏಳು ಪಾಯಿಂಟ್ ಐದು ಮಾಡಿದಾಗ seven point two centimetre A D ಆಗ್ತದೆ. ಇಷ್ಟು ಈ ಅಭ್ಯಾಸದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು. ವಿದ್ಯಾರ್ಥಿಗಳಿಗೆ ಇವುಗಳ ಸಮಸ್ಯೆ ಅಂತ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ, thank you to nine all.